ನಮಸ್ಕಾರ, easy tulu ಚಾನೆಲ್ಗೆ ಸ್ವಾಗತ. ಕಳೆದ ಪಾಠದಲ್ಲಿ ನಾವು ತುಳುವಿನಲ್ಲಿ ಕುಟುಂಬ ಸಂಬಂಧಗಳ ಹೆಸರುಗಳನ್ನು ಕಲಿತೆವು. ಇವತ್ತು ತುಳುವಿನಲ್ಲಿ ಕೆಲವು ಅವ್ಯಯಗಳನ್ನು ಕಲಿಯುವ. ಅವ್ಯಯ ಎಂದರೆ ರೂಪಭೇದವಿಲ್ಲದಂತಹ ಪದಗಳು, ಅಂದರೆ ಲಿಂಗ, ವಚನ, ವಿಭಕ್ತಿಗಳಿಂದ ಯಾವ ವ್ಯತ್ಯಾಸವನ್ನು ಹೊಂದದೆ ಒಂದೇ ರೂಪದಲ್ಲಿರುವ ಶಬ್ದವನ್ನು ಅವ್ಯಯ ಎಂದು ಕರೆಯುತ್ತಾರೆ. ಅವ್ಯಯಗಳಲ್ಲಿ ಹಲವಾರು ವಿಧಗಳಿವೆ. ಈ ಪಾಠದಲ್ಲಿ ನಾವು ಈ ಕೆಳಗಿನ ಅವ್ಯಯಗಳನ್ನು ಕಲಿಯುವ. ಮೊದಲನೆಯದು ಅವಧಾರಣಾರ್ಥಕಾವ್ಯಯ ಎ ಆರ್ ನೆ, ಪ್ರಶ್ನಾರ್ಥಕಾವ್ಯಯ ಆ ಅಥವಾ ನ ಮತ್ತು ಎ ಮತ್ತು ನೆ, ಸಂಬಂಧಾರ್ಥಕಾವ್ಯಯ ಲ, ವರದಿ ಸೂಚಕಾವ್ಯಯ ಗೆ, ಉದ್ಧರಣ ಸೂಚಕಾವ್ಯಯ ಪಂದ್ ಅಥವಾ ಇಂದ್, ಪಂಡ, ಸಂಬೋಧಕಾವ್ಯಯಗಳು, ಭಾವಸೂಚಕಾವ್ಯಯಗಳು, ಅನುಕರಣಾವ್ಯಯಗಳು. ಸರಿ, ಮೊದಲಿಗೆ ಅವಧಾರಣಾರ್ಥಕಾವ್ಯಯ ಎ ಅಥವಾ ನೆ ಇದನ್ನು ಕಲಿಯುವ. ಒಂದು ಪದವನ್ನು ನಿಶ್ಚಯಾರ್ಥದಲ್ಲಿ ಹೇಳುವುದಕ್ಕೆ ಅವಧಾರಣಾರ್ಥಕಾವ್ಯಯವನ್ನು ಉಪಯೋಗಿಸಲಾಗುತ್ತದೆ. ಅ, ಎ ಅಥವಾ ಆಕಾರಾಂತ ಪದಗಳಿಗೆ ನೆ ಪ್ರತ್ಯಯವನ್ನು ಮತ್ತು ಇ, ಉ ಅಥವಾ ಉಕಾರಾಂತ ಅಥವಾ ವ್ಯಂಜನದಿಂದ ಕೊನೆಗೊಳ್ಳುವ ಪದಗಳಿಗೆ ಎ ಪ್ರತ್ಯಯವನ್ನು ಸೇರಿಸಲಾಗುತ್ತದೆ. ಉದಾಹರಣೆಗೆ ಮರ, ಮರನೆ, ರಾಮೆ, ರಾಮೆನೆ, ಅಪ್ಪೆ, ಅಪ್ಪೆನೆ, ಕಾರು, ಕಾರೆ, ಪಕ್ಕಿ, ಪಕ್ಕಿಯೇ, ಒಂಜಿ, ಒಂಜೆ, ಗುರು, ಗುರುವೇ, ಉಂಡು, ಉಂಡೆ, ಆಯೆಗ್, ಆಯ್ಗೆ, ಬರ್ಪೆ, ಬರ್ಪೆನೆ. ಈಗ ಕೆಲವು ಉದಾಹರಣೆ ವಾಕ್ಯಗಳನ್ನು ನೋಡುವ. ಮರ ಬೂರುಂಡು, ಮರ ಬೀಳುತ್ತದೆ, ಮರ ಬೂರುಂಡು, ಮರನೇ ಬೂರುಂಡು, ಮರವೇ ಬೀಳುತ್ತದೆ, ಮರನೇ ಬೂರುಂಡು, ಮರ ಬೂರುಂಡೆ, ಮರ ಬಿದ್ದೇ ಬೀಳುತ್ತದೆ, ಮರ ಬೂರುಂಡೆ. ಯಾನ್ ಒಂಜೇ ದೋಸೆ ತಿಂಡಿನಿ, ನಾನು ಒಂದೇ ದೋಸೆ ತಿಂದದ್ದು. ಯಾನು ಒಂಜೇ ದೋಸೆ ತಿಂಡಿನಿ. ಯಾನೇ ಒಂಜಿ ದೋಸೆ ತಿಂಡಿನಿ, ನಾನೇ ಒಂದು ದೋಸೆ ತಿಂದದ್ದು. ಯಾನೇ ಒಂಜಿ ದೋಸೆ ತಿಂಡಿನಿ. ಆಯೆ ಎಲ್ಲೆ ಬರ್ಪೆನೆ, ಅವನು ನಾಳೆ ಬಂದೇ ಬರುತ್ತಾನೆ. ಆಯೆ ಎಲ್ಲೆ ಬರ್ಪೆನೆ, ಆಯೆ ಎಲ್ಲೆನೇ ಬರ್ಪೆ, ಅವನು ನಾಳೆಯೇ ಬರುತ್ತಾನೆ. ಆಯೆ ಎಲ್ಲೆನೇ ಬರ್ಪೆ.
ಆಯನೇ ಎಲ್ಲೆ ಬರ್ಪೆ. ಅವನೇ ನಾಳೆ ಬರುತ್ತಾನೆ. ಆಯನೇ ಎಲ್ಲೆ ಬರ್ಪೆ. ಆಯೆ ನಿನನೇ ಲೆತ್ತಿನಿ. ಅವನು ನಿನ್ನನ್ನೇ ಕರೆದಿದ್ದು. ಆಯೆ ನಿನನೇ ಲೆತ್ತಿನಿ. ಈರ್ ಎಲ್ಲೆ ಬರೋಡೆ. ನೀವು ನಾಳೆ ಬರಲೇಬೇಕು. ಈರ್ ಎಲ್ಲೆ ಬರೋಡೆ. ಯಾನ್ ಜೈದಿನೇ ಇಜ್ಜಿ. ನಾನು ಮಲಗಿಯೇ ಇಲ್ಲ. ಯಾನ್ ಜೈದಿನೇ ಇಜ್ಜಿ. ಆಯೆ ಬರ್ಪುಜೆ. ಅವನು ಬರುವುದಿಲ್ಲ. ಆಯೆ ಬರ್ಪುಜೆ. ಆಯೆ ಬರ್ಪಿನೇ ಇಜ್ಜಿ. ಅವನು ಬರುವುದೇ ಇಲ್ಲ. ಆಯೆ ಬರ್ಪಿನೇ ಇಜ್ಜಿ. ಆಲ್ ಎನಡ ಪಾತೆರುಜಲ್. ಅವಳು ನನ್ನೊಂದಿಗೆ ಮಾತನಾಡುವುದಿಲ್ಲ. ಆಲ್ ಎನಡ ಪಾತೆರುಜಲ್. ಆಲ್ ಎನಡ ಪಾತೆರುನೇ ಇಜ್ಜಿ. ಅವಳು ನನ್ನೊಂದಿಗೆ ಮಾತನಾಡುವುದೇ ಇಲ್ಲ. ಆಲ್ ಎನಡ ಪಾತೆರುನೇ ಇಜ್ಜಿ. ಸರಿ, ಈಗ ಪ್ರಶ್ನಾರ್ಥಕಾವ್ಯಯಗಳನ್ನು ನೋಡುವ. ಪ್ರಶ್ನಾರ್ಥಕಾವ್ಯಯಗಳು ಆ ಅಥವಾ ನ ಮತ್ತು ಎ ಅಥವಾ ನೆ. ಈ ಅವ್ಯಯಗಳನ್ನು ಪ್ರಶ್ನೆ ಮಾಡುವಾಗ ಉಪಯೋಗಿಸಲಾಗುತ್ತದೆ. ಅ, ಎ ಅಥವಾ ಯಕಾರಾಂತ ಪದಗಳಿಗೆ ನ ಮತ್ತು ನೆ ಪ್ರತ್ಯಯವನ್ನು ಹಾಗೂ ಇ, ಉ ಅಥವಾ ಉಕಾರಾಂತ ಅಥವಾ ವ್ಯಂಜನದಿಂದ ಕೊನೆಗೊಳ್ಳುವ ಪದಗಳಿಗೆ ಆ ಮತ್ತು ಎ ಪ್ರತ್ಯಯವನ್ನು ಸೇರಿಸಲಾಗುತ್ತದೆ. ಎ ಮತ್ತು ನೆ ಗೌರವಾರ್ಥಕ ಪ್ರತ್ಯಯಗಳು. ಇವುಗಳನ್ನು ಹಿರಿಯರೊಂದಿಗೆ ಅಥವಾ ಅಪರಿಚಿತರೊಂದಿಗೆ ಮಾತನಾಡುವಾಗ ಗೌರವ ಸೂಚಿಸಲು ಉಪಯೋಗಿಸಲಾಗುತ್ತದೆ. ಉದಾಹರಣೆಗೆ ಮರ, ಮರನ, ಮರನೆ ಅಂದರೆ ಮರವ, ತೂಕ, ತೂಕನ, ತೂಕನೆ, ನೋಡೋನ್ವ, ಆಯೆ, ಆಯನ, ಆಯನೆ, ಅವನ, ಬರ್ಪೆ, ಬರ್ಪೆನ, ಬರ್ಪೆನೆ, ಬರುತ್ತಾನೆಯ, ಮೋನೆ, ಮೋನೆನ, ಮೋನೆನೆ, ಮುಖವ, ಸರಿ, ಸರಿಯಾ, ಸರಿಯೇ, ಸರಿಯಾ, ಇಜ್ಜಿ, ಇಜ್ಜ, ಇಜ್ಜೆ, ಇಲ್ಲವ, ಪೋಯಿ, ಪೋಯ, ಪೋಯೆ, ಹೋಗೋನ್ವ, ಗುರು, ಗುರುವ, ಗುರುವೇ, ಗುರುವ, ಉಂಡು, ಉಂಡ, ಉಂಡೆ, ಇದೆಯಾ, ಬರೊಡು, ಬರೊಡ, ಬರೊಡೆ, ಬರಬೇಕಾ, ಕಣ್ಣು, ಕನ್ನ, ಕನ್ನೆ, ಕಣ್ಣ, ಬರ್ಪರು, ಬರ್ಪರ, ಬರ್ಪರೆ, ಬರುತ್ತೀರಾ. ಸರಿ, ಈಗ ಕೆಲವು ಉದಾಹರಣೆ ವಾಕ್ಯಗಳನ್ನು ನೋಡುವ. ನಮ ಮೂವಿಗೆ ಪೋಯ, ನಾವು ಮೂವಿಗೆ ಹೋಗೋಣ್ವಾ? ನಮ ಮೂವಿಗೆ ಪೋಯ, ನಮ ಮೂವಿಗೆ ಪೋಯೆ, ನಾವು ಮೂವಿಗೆ ಹೋಗೋಣ್ವಾ? ನಮ ಮೂವಿಗೆ ಪೋಯೆ. ಉಂದು ನಿನ್ನ ಇಲ್ಲ, ಇದು ನಿನ್ನ ಮನೆಯ? ಉಂದು ನಿನ್ನ ಇಲ್ಲ, ಉಂದು ಇರೆನ ಇಲ್ಲೇ, ಇದು ನಿಮ್ಮ ಮನೆಯ? ಉಂದು ಇರೆನ ಇಲ್ಲೇ. ಏಪ ಬರ್ಪ ಇನಿಯ ಎಲ್ಲೆನ? ನೀನು ಯಾವಾಗ ಬರುತ್ತೀಯ, ಇವತ್ತಾ ನಾಳೆಯ? ಏಪ ಬರ್ಪ ಇನಿಯ ಎಲ್ಲೆನ? ಎಂಕೊಂಜಿ ಉಪಕಾರ ಮಲ್ಪುವರೆ? ನನಗೊಂದು ಉಪಕಾರ ಮಾಡುತ್ತೀರಾ? ಎಂಕೊಂಜಿ ಉಪಕಾರ ಮಲ್ಪುವರೆ? ಯಾನ್ ಇರೆನೊಟ್ಟು ಬರೊಡೆ? ನಾನು ನಿಮ್ಮೊಟ್ಟಿಗೆ ಬರಬೇಕಾ? ಯಾನ್ ಇರೆನೊಟ್ಟು ಬರೊಡೆ? ಬರ್ಸ ಬರೊಂದುಂಡೆ ಇಜ್ಜೆ? ಮಳೆ ಬರುತ್ತಿದೆಯಾ ಇಲ್ವಾ? ಬರ್ಸ ಬರೊಂದುಂಡೆ ಇಜ್ಜೆ? ಅಕ್ಲೆನ್ ಲೆಪ್ಪೊಡಾ ಬೊರ್ಚ? ಅವರನ್ನು ಕರೀಲಾ ಬೇಡ್ವಾ? ಅಕ್ಲೆನ್ ಲೆಪ್ಪೊಡಾ ಬೊರ್ಚ? ಉಂದು ಎಡ್ಡೆನಾ ಅತ್ತ? ಇದು ಒಳ್ಳೆದಾ ಅಲ್ವಾ? ಉಂದು ಎಡ್ಡೆನಾ ಅತ್ತ? ಅಂದಾ ಅತ್ತ? ಹೌದಾ ಅಲ್ವಾ? ಅಂದಾ ಅತ್ತ? ಉಂದು ಸತ್ಯನಾ ಸುಲ್ಲ? ಇದು ಸತ್ಯವಾ ಸುಳ್ಳ? ಉಂದು ಸತ್ಯನಾ ಸುಲ್ಲ? ಈ ಅವ್ಯಯಗಳನ್ನು ಉಪಯೋಗಿಸಿ ಪ್ರಶ್ನಾರ್ಥಕ ಸರ್ವನಾಮಗಳನ್ನು ಅನಿರ್ದಿಷ್ಟ ಸರ್ವನಾಮಗಳನ್ನಾಗಿ ಪರಿವರ್ತಿಸಬಹುದು. ಉದಾಹರಣೆಗೆ, ಏರು, ಏರ, ಯಾರೋ, ಏರೆನ, ಏರ್ನನ, ಯಾರದ್ದು, ಎಂಚಿನ, ಎಂಚಿನನ, ಏನೋ, ದಾದ, ದಾದನ, ಏನೋ, ದಾನೆ, ದಾನ್ನ, ಏನೋ, ಒವ್, ಒವ್ವ, ಯಾವುದೋ, ಏತ್, ಏತ, ಎಷ್ಟೋ, ಏಪ, ಏಪನ, ಯಾವಾಗಲೋ, ಓಲು, ಓಲ, ಎಲ್ಲೋ, ಓಡೆ, ಓಡೆನ, ಎಲ್ಲಿಗೋ, ಒಂಚಿ, ಒಂಚಿಯ, ಏಚೆಯೋ. ಸರಿ, ಈಗ ಕೆಲವು ಉದಾಹರಣೆ ವಾಕ್ಯಗಳನ್ನು ನೋಡುವ. ಏರಾ ನಿನನ್ ಲೆತ್ತೊಂದುಲ್ಲೆರ್? ಏರು? ಏರಾ ಎಂಕೊತ್ತುಜಿ. ಯಾರೋ ನಿನ್ನನ್ನು ಕರೆಯುತ್ತಿದ್ದಾರೆ. ಯಾರು? ಯಾರೋ ನನಗೊತ್ತಿಲ್ಲ. ಆರು ಏಪ ಬರ್ಪೇರ್? ಏಪನ? ಅವರು ಯಾವಾಗ ಬರುತ್ತಾರೆ? ಯಾವಾಗಲೋ?
ಆಯೆಗ್ ದಾದನಾ ಆತುಂಡು. ಅವನಿಗೆ ಏನೋ ಆಗಿದೆ. ಆಯೆಗ್ ದಾದನಾ ಆತುಂಡು. ಅಕುಲು ಮೂಲೇ ಓಲಾ ಉಪ್ಪೊಡು. ಅವರು ಇಲ್ಲೇ ಎಲ್ಲೋ ಇರಬೇಕು. ಅಕುಲು ಮೂಲೇ ಓಲಾ ಉಪ್ಪೊಡು. ಮೊಕುಲು ಓಡೆನಾ ಪೋಯೆರ್. ಇವರು ಎಲ್ಲಿಗೋ ಹೋದರು. ಮೊಕುಲು ಓಡೆನಾ ಪೋಯೆರ್. ಆಯೆ ಇಲ್ಲಡ್ ಉಲ್ಲೆನಾ ದಾನ್ನ. ಅವನು ಮನೆಯಲ್ಲಿ ಇದ್ದಾನೋ ಏನೋ. ಆಯೆ ಇಲ್ಲಡ್ ಉಲ್ಲೆನಾ ದಾನ್ನ. ಅಲೆಗ್ ದಾದ ಆಂಡಾ ದಾನ್ನ. ಅವಳಿಗೆ ಏನು ಆಯಿತೋ ಏನೋ. ಅಲೆಗ್ ದಾದ ಆಂಡಾ ದಾನ್ನ. ಆಯೆ ಬರ್ಪೆನಾ ದಾನ್ನ. ಅವನು ಬರುತ್ತಾನೆಯೋ ಏನೋ. ಆಯೆ ಬರ್ಪೆನಾ ದಾನ್ನ. ಎಂಕಾಪುಂಡು ಯಾನ್ ಸೈಪೆನಾ ದಾನ್ನ. ನನಗೆ ಅನಿಸುತ್ತದೆ ನಾನು ಸಾಯುತ್ತೇನೋ ಏನೋ. ಎಂಕಾಪುಂಡು ಯಾನ್ ಸೈಪೆನಾ ದಾನ್ನ. ಸರಿ, ಇವತ್ತಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನುಳಿದ ಅವ್ಯಯಗಳನ್ನು ಕಲಿಯುವ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕೆಳಗೆ ಇರುವ ಲೈಕ್ ಬಟನನ್ನು ಒತ್ತಿರಿ. ಹಾಗೆ ಇನ್ನಷ್ಟು ಹೊಸ ವಿಡಿಯೋಗಳ ಬಗ್ಗೆ ನೋಟಿಫಿಕೇಷನ್ ಪಡೆಯಲು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿರಿ. ಬೇರೆ ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.